ಕರಾವಳಿ ಭಾಗದಲ್ಲಿ ನಿಲ್ಲದ ಮಳೆಯ ನರ್ತನ. ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಜೆ. ಇತ್ತ ರಾಜ್ಯದ ಹದಿಮೂರು ಜಿಲ್ಲೆಗಳಿಗೆ ಭಾರೀ ಮಳೆಯ ಮುನ್ಸೂಚನೆ. ರಾಜ್ಯ ಸರ್ಕಾರದಿಂದ ಮಂಡ್ಯ ರೈತರಿಗೆ ಗುಡ್ ನ್ಯೂಸ್. ನೂರು ಅಡಿ ತುಂಬಿದ ಕೆಆರ್ಎಸ್. ಜುಲೈ ಎಂಟರಿಂದ ನಾಲೆಗಳಿಗೆ ನೀರು ಹರಿಸಲು ಪ್ಲಾನ್. ರಾಜ್ಯದಲ್ಲಿ ಸಾಲು ಸಾಲು ಕ್ರೈಂನಿಂದ ಅಲರ್ಟ್. ಇಂದು ಐಪಿಎಸ್ ಅಧಿಕಾರಿಗಳ ಜೊತೆ ಸಿಎಂ ಸಭೆ. ಡಿಜಿ ಐಜಿಪಿ ಕಚೇರಿಯಲ್ಲಿ ಮಹತ್ವದ ಮೀಟಿಂಗ್. ಸ್ಪೇಸ್ ಜೆಟ್ ಏರ್ಲೈನ್ಸ್ನಲ್ಲಿ ಎಡವಟ್ಟು, ತಾಂತ್ರಿಕ ದೋಷ, ವಿಮಾನ ಸಂಚಾರ ವಿಳಂಬ. ಹತ್ತು ಗಂಟೆ ಕೂತಲ್ಲೇ ಕೂತು ಪ್ರಯಾಣಿಕರು ಸುಸ್ತು. ರಾತ್ರೋರಾತ್ರಿ ತಮಿಳುನಾಡು ಬಿಎಸ್ಪಿ ರಾಜ್ಯಾಧ್ಯಕ್ಷನ ಭೀಕರ ಹತ್ಯೆ. ಕೆ ಆರ್ಮ್ಸ್ಟ್ರಾಂಗ್ರನ್ನ ಕೊಂದ ಪರಾರಿಯಾದ ದುಷ್ಕರ್ಮಿಗಳ ಗ್ಯಾಂಗ್. ಆರೋಪಿಗಳಿಗೆ ಚೆನ್ನೈ ಪೊಲೀಸರು ಹುಡುಕಾಟ.